Hi, welcome back to channel. ಹಿಂದಿನ ಲಾಗಲ್ಲಿ ನಮ್ಮ sirsi ಜಾತ್ರೆಯ ಕೊನೆಯ ದಿನದ ಧಾರ್ಮಿಕ ವಿಧಿವಿಧಾನಗಳನ್ನು ನೋಡಿರ್ತೀರಾ. ಇವಾಗ ಅದರ ಕಂಟಿನ್ಯೂ ಪಾರ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಆಗಲೇ ಸಾಂಕೇತಿಕವಾಗಿ ಬಲಿ ಮತ್ತು ಚಪ್ರಕ್ಕೆ ಬೆಂಕಿ ಹಾಕಿರೋದನ್ನು, ಹಾಗೆ ಅಮ್ಮನವ್ರು ತಿರುಗಿ ನೋಡಿರೋದನ್ನು ಎಲ್ಲ ನೋಡಿರ್ತೀರ ಹಿಂದಿನ ಲಾಗಲ್ಲಿ. ನೋಡಿಲ್ಲ ಅಂದರೆ ಐ ಬಟನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ. ನಾನಿವಾಗ ಮಾರಿಗುಡಿ ಶಾಲೆ ಹತ್ರ ಹೊರಟಿದ್ದೀನಿ. ಅಲ್ಲಿ ಮಾರಿಗುಡಿ ವತಿಯಿಂದ ಸಾರ್ವಜನಿಕವಾಗಿ 9 ದಿನಗಳ ಕಾಲ ಊಟ ಇತ್ತು. ಸೊ ಇವತ್ತಿನ ಕೊನೆಯ ದಿನ ಆಗಿರೋದ್ರಿಂದ ನಾನು ಅಲ್ಲಿ ಹೊರಟಿದ್ದೀನಿ, ನೋಡ್ಕೊಂಡು ಬರೋಣ ಅಂತ. ಒಂದು ಆಶ್ಚರ್ಯ ಏನಪ್ಪ ಅಂದರೆ, ಈ ಜನಸಾಗರವನ್ನೆಲ್ಲ ದಾಟಿ ಮರ್ಕಿದುರ್ಗಿ ದೇವಸ್ಥಾನಕ್ಕೆ ಹೋಗಲ್ವರೆಗೆ ಅಲ್ಲಿ ರಥ ಪಾಸ್ ಆಗಿಬಿಟ್ಟಿತ್ತು. ಅಷ್ಟೊಂದು ಸ್ಪೀಡಾಗಿ ಹೋಯಿತು, ನನಗಂತೂ ಆಶ್ಚರ್ಯನೇ ಆಯಿತು. ಫೈನಲಿ ಮಾರಿಗುಡಿ ಶಾಲೆಗೆ ಬಂದಿದ್ದಾಯಿತು. ಮಾರಿಕಾಂಬ ದೇವಸ್ಥಾನದ ಭೋಜನ ಶಾಲೆ ಹಿಂದ್ಗಡೆನೇ ಇದೆ, ಸ್ವಲ್ಪ ದೂರ ಆಗುತ್ತೆ. ಆಗಲೇ ಸಾಕಷ್ಟು ಜನ ಊಟ ಮಾಡಿ ಹೊರಡ್ತಾಯಿದ್ರು, ಅನ್ನಪ್ರಸಾದವನ್ನು ಸ್ವೀಕರಣೆ ಮಾಡಿ ಹೊರಡ್ತಾಯಿದ್ರು. ಇನ್ನೊಂದಷ್ಟು ಜನ ಊಟ ಮಾಡ್ತಾಯಿದ್ರು. ಇವಾಗ ಬಂದ ತಕ್ಷಣ ತಂಪಾಗಿ ಪಾನಕ ಕೊಟ್ಟರು Satish Hegde and family and team ಅವರು. ಇವರ ಮಗಳು ನಮ್ಮ shreevlogsನ ಚೋಟಾ ಪ್ಯಾನ್. ಸೊ ಇವರ ಡೈಲಿನೂ ಕರೀತಾಯಿದ್ರು. ಸೊ ಇವತ್ತಿನ ದಿನ ನಾನು ಬಂದಿದ್ದೀನಿ. ರಣ ರಣ ಬಿಸಿಲಲ್ಲಿ <laughs> ಸಾಕಾಯ್ತು ನನಗೆ. ಹೋದ ತಕ್ಷಣ ತಂಪಾಗಿ ಪಾನಕ ಕೊಟ್ಟರು. ಅವರ ಶ್ರಮದ ಅಡುಗೆ ಕೆಲಸದ ನಡುವೆ ನಮ್ಮದೇನಲ್ಲ ಅಂತ ಅನ್ನಿಸ್ತು. ಮತ್ತೆ ಇವಳೇ ಅನ್ವಿತಾ ಅಂತ ನಮ್ಮ shreevlogsನ ಚೋಟಾ ಫ್ಯಾನ್. ತುಂಬ ದಿನದಿಂದ ಕರಿತಾ ಇದ್ಲು, 15 ದಿವಸದ ಹಿಂದಿಂದನೇ ಕಾಂಟ್ಯಾಕ್ಟ್ ಮಾಡಿದ್ಲು. ಇವಾಗ ಇವರ ಅಡುಗೆ ತಯಾರೆಲ್ಲ ಹೇಗಿರುತ್ತೆ, ಎಷ್ಟು ಜನ ಊಟ ಮಾಡ್ತಾರೆ ಡೈಲಿನೂ, ಎಲ್ಲ ಡೀಟೇಲ್ಸನ್ನು ಅವ್ರ ಬಾಯಲ್ಲೇ ಕೇಳೋಣ, ಬನ್ನಿ ನೋಡ್ತಾ ಹೋಗೋಣ.
11:30ರಿಂದ ಊಟ ಸ್ಟಾರ್ಟ್ ಆದ ಪ್ರತಿ ಡೇ 10,000ದಿಂದ 18,000ದವರೆಗೆ ನಾವು ಊಟ ಕೊಡ್ತಾ ಇದ್ದೆ.
ಹಾಂ, 9 ದಿವಸನು.
9 ದಿವಸದಲ್ಲೂ.
ಹಾಂ
ಅದ್ರೊಳಗೆ ಒಂದು ಮಧ್ಯೆ ಒಂದು 2 ದಿವಸದಲ್ಲಿ ಒಂದು 12,000 13,000 ಜನ.
ಹ್ಞೂ
ಈಗ ನಿನ್ನೆ ಇವತ್ತು ಕೊನೆಯ ದಿವಸ ಅಂತ ಇವತ್ತೊಂದು 25,000 ಜನ ನಿರೀಕ್ಷೆ.
ಹಾಂ ಹ್ಞೂ ಅಕ್ಕಿ ಬೇಳೆಲ್ಲ ನಿಂಗಳ ಅಂದಾಜು ಎಲ್ಲ ಸರಿ ಆಯ್ತಾ?
ಅಕ್ಕಿ ಬೇಳೆ ಎಲ್ಲವ ದೇವಸ್ಥಾನದವೇ ನಂಗೆ ಅಕ್ಕಾಗೆ ಕಿರಾಣಿ ತರಕಾರಿಗಳನ್ನೆಲ್ಲ ಅವರು ಕೊಡೋದು.
ಹ್ಞೂ ಹಾಂ
ನಂಗಳಿದ್ದು ಇಲ್ಲಿ ರೆಡಿ ಮಾಡೋದು, ಕ್ಲೀನಿಂಗು, ಬಡಿಸೋದು, ಈ ಲೇಬರ್ ಇದು ನಂಗಳಿದ್ದು.
ಹ್ಞೂ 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 ಹಾಂ
ಯಾವುದೇ ತೊಂದರೆ ಆಗದೆ ಹೋದಂಗೆ 20 ಕೌಂಟ್ರಲ್ಲಿ ಊಟ ಪ್ರತಿ ದಿವಸ ನಡೀತಾ ಇದೆ.
ಹ್ಞೂ
ಇಲ್ಲಿ ನೀರಿನ ಸೇವೆ ಮಾಡೋದಂತೇಳಿ ನೀರಾವರಿ ಇವರು ಒಂದಷ್ಟು ಜನ ಬಂದು ಮಾಡ್ತಾ ಇದ್ರು.
ಹಾಂ
ಆಮೇಲೆ ಭಾಳ ಜನ ಸೇವಾ ಕಾರ್ಯಕರ್ತರು ಒಂದು 20ರಿಂದ 30 ಜನ ಪ್ರತಿ ದಿವಸ ಬಂದು 11:30ರಿಂದ 6 ಗಂಟೆವರೆಗೆ ಹಂಗೆ ಪ್ರತಿ ದಿವಸ ಏನು 3 ಗಂಟೆವರೆಗೆ ರೆಡಿ ಮಾಡ್ಕೊಂಡು ಕೊನೆಗೆ ಆ ಐಟಮ್ಗಳು ಎಷ್ಟು ಹೊತ್ತಿಗೆ ಅಂತ ಕೇಳಿದ್ರೆ ನಂಗೆ 2 ಗಂಟೆ ರಾತ್ರಿವರೆಗೆ ಬಂದವರೆಗೂ ಅನ್ನಪ್ರಸಾದ ಅಂತೇಳಿ ವಿತರಣೆ ಮಾಡಿದೆ.
ಹಾಂ ಹಾಂ ಹ್ಞೂ ಹೌದಾ? ಹ್ಞೂ
ಅದು ಹೆಂಗೆ ಕೇಳಿದ್ರೆ ಟೆಂಡರ್ ಆಗುವಾಗ 12 ಗಂಟೆಯಿಂದ 3 ಗಂಟೆವರೆಗೆ ಅಂತೇಳಿ.
ಹಾಂ ಹಾಂ
ಆಗ ಯಾವುದೇ ಐಟಮ್ಗಳು ಕಡಿಮೆ ಬೀಳಲಿಲ್ಲ. ಅನ್ನ, ಸಾಂಬಾರು, ಬಾಜಿ, ಪೈಸ, ಉಪ್ಪು, ಉಪ್ಪಿನಕಾಯಿ
ಹಾಂ ಹಾಂ ಹಾಂ
ಜಾಸ್ತಿ ಅಂತ ಹಂಗೆ ಕೇಳಿದ್ರೆ ನಂಗೆ 3 ಗಂಟೆ 2 ಗಂಟೆ ಆದ ನಂತರ ಯಾವ ಥರ ಈಗ ನಮ್ಮ ಜನ ಯಾವ ಥರ ಬರ್ತಾ ಇದ್ದ, ಈಗ ಇನ್ನೂ ಕ್ಯೂದಲ್ಲೇ ಇದ್ದ ನಮ್ಮ ಗ್ರೌಂಡ್ಗಿಂತ ಹಂಗೆ ನಂಗೆ ಈ ಹಾಲ್ ಒಳಗೆ ಒಂದು ಸಲ ಈ ಥರ ಫುಲ್ ಆದ ಅಂತಾದರೆ 4000 ಜನ ಹಿಡಿತಾ ಅಂತೇಳಿ.
ಹ್ಞೂ ಹಾಂ ಹ್ಞೂ
ನಂಗದು ಸಾಂಬಾರು ತೋಪು ಒಂದು ತೋಪು ನಂಗೆ ಸಾಂಬಾರು ಮಾಡಿದರೆ 4000 ಜನ ಬರ್ತದೆ.
ಹಾಂ
ಒಂದು ತೋಪು ದೊಡ್ಡ ತೋಪನ್ನ ಸಾಂಬಾರು ಪೈಸ ಮಾಡ್ಕೊಂಡ್ರೆ 6000 ಜನರಿಗೆ ಬರ್ತದೆ.
ಹಾಂ
ನಂಗೆ ಅದನ್ನು ಪ್ರತಿ ದಿವಸನೂ ಒಂದೊಂದು ತೋಪಿಗೆ 60 kg ತೊಗರಿಬೇಳೆ ಹಾಕಿ 3 ತೋಪು ಸಾಂಬಾರ ಫಸ್ಟ್ ರೆಡಿನೇ ಇಟ್ಕೊಂಡ್ಬರ್ತೇನೆ ನಾನು.
ಹ್ಞೂ ಹಾಂ ಹಾಂ
ನಂತರದಲ್ಲಿ ಏನು ಕೇಳಿದ್ರೆ ಬೇಳೆಗಳನ್ನು ಬೇಯಿಸಿಟ್ಕೊಳ್ತೆ.
ಹ್ಞೂ
ಜನ ಹೆಚ್ಚಿಗೆ ಬಂದರೆ ಮಸಾಲ ಮಿಷನ್ನಿಗೆ ಹೋಗಿ ರುಬ್ಕೊಂಬಂದು ದಿವಸ 250-300 ತೆಂಗಿನಕಾಯಿ, ಸಾಮಾನ್ಯ 50ರಿಂದ 60 kg sambar powder ready ಮಾಡಿಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಮಿಷನ್ನಲ್ಲಿ ರೆಡಿ ಮಾಡ್ಕೊಂಬಂದಿರುತ್ತೆ.
ಹಾಂ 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 ಹಾಂ
ಅದನ್ನು ಯಾವುದೇ ಸಮಸ್ಯೆ ಆಗದೆ ಹೋದಾಗ ಜನರಿಗೆ ವಿತರಣೆಯನ್ನು ಮಾಡ್ತಾ ಇರ್ತಾರೆ.
ಹಾಂ ಹಾಂ
ಈಗ ನನ್ನ ಸರ್ವಿಸ್ನ ನಾನು 2016ರಿಂದ ಈ ಜಾತ್ರೆ ಅಡುಗೆಯನ್ನು ಸ್ವಂತ ಮಾಡ್ತಾ ಇದ್ದೆ.
ಹಾಂ
ಇದು 5ನೇ ವರ್ಷದ ನಂದು.
ಹೌದಾ? ಹಾಂ
ನಿರಂತರವಾಗಿ ಏನು ಕೇಳಿದರೆ ಇವತ್ತು ಪ್ರತಿಯೊಂದು ವ್ಯಕ್ತಿಗಳು ಬಂದವರು ಮುಟ್ಟಿದವ್ರು ಯಾರಪ್ಪ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಯಾಕೆ ಇಲ್ಲಿ ಪ್ರತಿ ದಿವಸ ಬಂದು ಕೇಳ್ಕೊಂಡು ಹೋಗ್ತಾ ಇರ್ತಾರೆ, ಇದು ಯಾವ ಥರ ಈ ಸಿಸ್ಟಮ್ ಒಳಗೆ ನೀವು ಮಾಡ್ತಾ ಇರ್ತೀರಿ ಅಂತ ಹೇಳಿ.
ಹಾಂ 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 ಚಲೋ ಅಡುಗೆಲ್ಲ.
ಹಾಂ, thank you.
Thank you. ಅಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಇತ್ತು. ಸೊ ಎಲ್ಲನೂ ಕೇಳಿಸಿದ್ಯೋ ಎಲ್ಲೋ ಗೊತ್ತಿಲ್ಲ. ಡೈಲಿನೂ ಕೂಡ 10,000ರಿಂದ 15,000 ಜನ ಊಟ ಮಾಡಿದ್ರಂತೆ. ಹಾಗೆ 12 ಗಂಟೆಯಿಂದ 3 ಗಂಟೆವರೆಗೆ ಊಟ ಅಂತ ಇದ್ದರು. ತುಂಬ ಜನ ಆಮೇಲೂ ಬಂದು 5 ಗಂಟೆವರೆಗೆ, ಆಮೇಲೆ ಒಮ್ಮೊಮ್ಮೆ ರಾತ್ರಿ 2 ಗಂಟೆವರೆಗೆಲ್ಲ ಬಂದಿದ್ದೀವಂತೆ. ಅವಾಗೆಲ್ಲ ಊಟವನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಇದ್ದಿರೋದನ್ನು ಸರ್ವ್ ಮಾಡಿದ್ದೀವಿ, ಮ್ಯಾಕ್ಸಿಮಮ್ ಊಟವನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅನ್ನ, ಸಾಂಬಾರು, ಒಂದು ಬಾಜಿ ಮತ್ತು ಒಂದು ಪಾಯಸ.
ಸಾಕಷ್ಟು ಜನ ಅಡುಗೆಯವರು, ಹಾಗೆ ಹೆಲ್ಪರ್ಸು ಮತ್ತು ಬಡಿಸೋರು, ಹಾಗೆ ಕ್ಲೀನ್ ಮಾಡೋರು ಎಲ್ಲವನ್ನೂ ಹೆಲ್ಪ್ ಮಾಡಿದ್ದಾರೆ. ಎಲ್ಲರ ಒಗ್ಗಟ್ಟಿನ ಶ್ರಮವನ್ನು ಇಲ್ಲಿ ನೋಡ್ಬೋದು. ಅಷ್ಟೊಂದು ಜನರಿಗೆ ಊಟವನ್ನು ಹಾಕೋದು ಅಂದರೆ ಸುಲಭದ ಮಾತಂತೂ ಅಲ್ಲ. ಹಾಗೆ ಪ್ರಸಾದ ಭೋಜನಕ್ಕೆ ಸಹಕರಿಸಿದ ಎಲ್ಲ ಕಾರ್ಯಕರ್ತರಿಗೂ ನಾವು ಧನ್ಯವಾದ ಹೇಳಲೇಬೇಕು. ತುಂಬಾ ಚೆನ್ನಾಗಿ ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ. ಹಾಗೆ ಜಾತ್ರೆ ಕೂಡ ಸುವ್ಯವಸ್ಥೆಯಿಂದ ಸಂಪನ್ನಗೊಳ್ಳಲು ಕಾರಣ ಆದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಜನರಿಗೂ ನಾವು ಧನ್ಯವಾದ ಹೇಳಲೇಬೇಕು.
ಭಾಳಷ್ಟು ಜನ ಭಕ್ತರು ಇಲ್ಲಿ ತರಕಾರಿಗಳನ್ನು ತಂದು ಕೊಡ್ತಾ ಇದ್ದ.
ಹಾಂ
ನಂಗೆ ಈಗ ಸಂಬಾರಕ್ಕೆ ಸಾಮಾನ್ಯ ಒಂದು ದಿವಸ 3ರಿಂದ 4 ಕ್ವಿಂಟಲ್ ತರಕಾರಿಗಳನ್ನು ಬಳಸ್ತೆ.
ಹಾಂ
ಆಲೂಗಡ್ಡೆ, ಸಾಂಬಾರು ಮಗೆಕಾಯಿ, ಆಮೇಲೆ ಬೀಟ್ರೋಟು,
ಹ್ಞೂ ಹಾಂ
ಸೌತೆಕಾಯಿ, ಗೋವೆಕಾಯಿ, ವಿಶೇಷವಾಗಿ ನಾನು ಕುಂಬಳಕಾಯಿ, ಗೋವೆಕಾಯಿಗಳನ್ನು ಭಕ್ತರು ರಾಶಿ ಸಂಖ್ಯೆಯಲ್ಲಿ ಹಾಕ ತಂದು ಕೊಡ್ತಾ ಇದ್ದೆ.
ಹಾಂ ಹ್ಞೂ ಹಾಂ ಹ್ಞೂ
ಟೊಮೆಟೊ, ಅದೇ ಇಲ್ಲಿ ಯಾವುದೇ ಈರುಳ್ಳಿ, ಬೆಳ್ಳುಳ್ಳಿ ಈ ಅಡುಗೆಯಲ್ಲಿ ವಿಶೇಷ ಪ್ರಸಾದ ಅಡುಗೆ ಅಂತೇಳಿ ಒಂದು ದಿವಸನೂ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ರಿಂದ ಈರುಳ್ಳಿ ಬೆಳ್ಳುಳ್ಳಿ ವಿಷಯ ಬಳಕೆ ಇಲ್ಲ.
ಹೌದು. ಹ್ಞೂ
ಮತ್ತು ಪೈಸನೂ ಹಾಗೆ ಬೆಲ್ಲ ಮತ್ತು ಸಕ್ಕರೆಯಿಂದ, ಸಣ್ಣಕ್ಕಿ, ಬೆಲ್ಲ, ಸಕ್ಕರೆ.
ಹ್ಞೂ ಹಾಂ ಹಾಂ
ಹಾಲು ಅಂತಂದರೆ ನನ್ನ ಕೇಳ್ತಾರೆ ದಿವಸ ಅಲ್ಲಿ ಸೇವಾರೂಪವಾಗಿ ಒಂದು 5 ಲೀಟ್ರು 10 ಲೀಟ್ರ್ ಹಾಲನ್ನು ಹಾಕ ತಂದು ಕೊಡ್ತಾ ಇದ್ದ.
ಹ್ಞೂ
ಅದ್ರ ಹೊರತುಪಡಿಸಿದ್ರೆ ಹಾಲು ಪೌಡ್ರನ್ನು ಒಂದು 5 kg ಹಾಲು ಪೌಡ್ರನ್ನು ಬಳಸ್ತೇನೆ ನಂಗೆ ಆ ಪೈಸಕ್ಕೆ. ಈಗ 1.25 ಕ್ವಿಂಟಲ್ ಅಕ್ಕಿಗೆ ನಂಗೆ ಒಂದು ಕೇವಲ ಬರೀ 5 kg ಹಾಲು ಪೌಡ್ರ್ ನಂಗೆ ಪೈಸವನ್ನು ಟೇಸ್ಟಾಗಿ ಕೊಡ್ತಾ ಇದ್ದೆ.
ಹ್ಞೂ ಓಹೋ ಓಹೋ
ಇದು ವಿಶೇಷತೆ, ಯಾಕಂದರೆ ಒಂದು ಭೌತ ಕಾರ್ಯಕ್ರಮ, ಈ ಒಂದು ಸಂಸ್ಥೆಗೂ ಒಳ್ಳೆಯವು, ನನಗೂ ಅದನ್ನು ಚೆನ್ನಾಗಿ ಮಾಡುವ ಉದ್ದೇಶಕ್ಕಾಗಿ.
ಹಾಂ ಹಾಂ
ಅದಾದ ನಂತರ ಈಗ 4 ವರ್ಷದಿಂದ 3 ವರ್ಷದಿಂದ ಹಿಂದಿನ ಜಾತ್ರೆ ಮತ್ತು ಈ ಜಾತ್ರೆ ಎರಡರಲ್ಲಿ ನಮ್ಮ ಈ ತನ್ನ ಆಡಳಿತ ಮಂಡಳಿ ಕುರ್ಮವನ್ನು ಕೊಡಲೇಬೇಕು.
ಹ್ಞೂ ಹ್ಞೂ
ಬಾಜಿ ಕೇವಲ ಬರೀ ಅನ್ನ ಸಾಂಬಾರು ಪೈಸಾ ಬೇಡ, ಒಂದು ಬಾಜಿ ಐಟಮನ್ನು ಇಡ್ರಿ, ಅದು ನೀವು ಮಾಡಿಕೊಡ್ಲೇಬೇಕು ಅಂತಂದ್ರೆ ನಂಗೆ ಅದನ್ನು 3 ಧಾನ್ಯ, ಹಸಿರು ಬಟಾಣಿ, ಕಾಬೂಲು ಕಡಲೆ, ಅಲಸಂದೆ, ಪರ್ ಡೇ ನಂಗೆ 1 ಕ್ವಿಂಟಲನ್ನು ಬಳಸ್ತೀವಿ.
ಹ್ಞೂ ಹಾಂ ಹ್ಞೂ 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 ಹಾಂ
1 ಕ್ವಿಂಟಲ್ ಕಾಳು ಒಂದು ದಿವಸಕ್ಕೆ, ಅದಕ್ಕೆ 3 ಕ್ವಿಂಟಲ್ ತರಕಾರಿ, ಕ್ಯಾರೆಟು, ಆಮೇಲೆ ಕ್ಯಾಬೇಜು, ಮತ್ತು ಆಲೂಗಡ್ಡೆ, ಭಕ್ತರು ಯಾವ್ಯಾವುದೊಂದಷ್ಟು ತರಕಾರಿಗಳನ್ನೆಲ್ಲ ತಂದು ಕೊಡ್ತಾರೆ, ಅದನ್ನೆಲ್ಲ ಯೂಸ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಓಹೋ ಹಾಂ ಹ್ಞೂ ಹ್ಞೂ
ಈ ರೀತಿಯಾಗಿ ತಂಗ ಏನು ಕೇಳಿದ್ರೆ ಇದನ್ನು ಮೇಂಟೈನ್ ಮಾಡ್ತಾ ಇದ್ದೆ.
ಹಾಂ ಸರಿ, thank you.
Okay sir.
ಅಡುಗೆ 15 ಜನ.
ಅಡುಗೆ 15 ಜನ, ಬಡ್ಸವು 70 ಜನ, ಕ್ಲೀನಿಂಗ್ನವು 8 ಜನ, ತರಕಾರಿ ಕೊರೆಯೋ 4 ಜನ.
ಹಾಂ ಹ್ಞೂ ಹಾಂ ಹಾಂ ಹಾಂ. ನೋಡಿದ್ರಲ್ಲ ಎಷ್ಟೊಂದು ಜನರ ಪರಿಶ್ರಮ ಇದೆ ಅಂತ. ಪ್ರಸಾದ ಭೋಜನ ತುಂಬ ಚೆನ್ನಾಗಿತ್ತು. ನಾನು ಕೂಡ ಊಟ ಮಾಡ್ಕೊಂಡು ಬಂದೆ. ಕಾರ್ಯಕರ್ತರಿಗೆ ಅಂತ ಸಪ್ರೇಟ್ ಕೌಂಟ್ರನ್ನು ಮಾಡಿಟ್ಕೊಂಡಿದ್ರು. ಛೋಟಾ ಸಬ್ಸ್ಕ್ರೈಬರ್. ಬಾಯ್ ಬಾಯ್.
ಇದಾಗಿತ್ತು ನಮ್ಮ sirsi ಜಾತ್ರೆಯ ಕೊನೆಯ ದಿನದ ಪ್ರಸಾದ ಭೋಜನದ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಹಾಗೆ sirsi ಜನರು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಕೂಡ ಮಾಡಿ, ಹಾಗೆ ಪೇಜನ್ನು ಲೈಕ್ ಕೂಡ ಮಾಡಿ. Thank you for watching. Bye bye.
Thank you. Bye bye. <laughs>